ಬಹಳ ಜನಕ್ಕೆ ಇರೋದೇನಂತಂದ್ರೆ ಬರೀ N L M N L M N L M ಅಂತ ಅನ್ನೋದು ಒಂದು ಮೈಂಡ್ ಅಲ್ಲಿ ಕುಂತ್ಬಿಟ್ಟಿದೆ. ಎನ್ ಎಲ್ ಎಂ ಕಿಂತನೂ ತುಂಬಾ ಉತ್ತಮವಾದ ಸ್ಕೀಮ್ಗಳಿದಾವೆ ನೋಡಿ. ಈಗ ಪಿ ಎಂ ಇ ಜಿ P ಏನಂತಂದ್ರೆ ಪ್ರತಿಯೊಬ್ಬರು ರೈತರಾಗಿರ್ಬೋದು, ಬಿಸ್ನೆಸ್ ಮಾಡೋರಿಗೆ, ಬ್ಯೂಟಿ ಪಾರ್ಲರ್, ಇನ್ನಿತರ ಯಾವುದೇ ಕೆಟಗರಿ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂತವ್ರಿಗೆ ಏನಂತಂದ್ರೆ ಎನ್ ಎಲ್ ಎಂ ಕಿಂತನೂ ಪಿ ಎಂ ಇ ಜಿ P ತುಂಬಾ ಉತ್ತಮ ಅಂತ ಅನ್ಕೊಂತ.
ಇಲ್ಲಿ ನೋಡಿ, ಎನ್ ಎಲ್ ಎಂ ದಲ್ಲಿ ಒಂದು ಫಸ್ಟ್ ಆಫ್ ಆಲ್ ನಿಮ್ಗೆ ಸೆಕ್ಯೂರಿಟಿ ಬೇಕಾಗುತ್ತೆ.
ಹೌದು.
ಮತ್ತೆ ಟೈಮ್ ನಿಮ್ಗೆ ಫೈವ್ ಮಂತ್ಸ್ ಆಗ್ಬೋದು, ಸಿಕ್ಸ್ ಮಂತ್ಸ್ ಆಗ್ಬೋದು, ಒಂದ್ ವರ್ಷ ಹೋಗ್ಬೋದು. ಓಕೆ, ಬಟ್ ಇಲ್ಲಿ ಮತ್ತೆ ನಿಮ್ದು ನಿಮ್ಗೆ ಸ್ವಂತ ಲ್ಯಾಂಡ್ ಇರಬೇಕು, ಸೆಕ್ಯೂರಿಟಿ ಕೊಡ್ಲೇಬೇಕು. ಬಟ್ ಪಿ ಎಂ ಜಿ ಪಿ ಆ ತರ ಅಲ್ಲ, ಬರೀ ಹದಿನೈದು ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಪಾಸ್ ಆಗುತ್ತೆ.
ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ.
ಹೌದು, ಸಬ್ಸಿಡಿ ಇದಾಗುತ್ತೆ.
ಓಕೆ
ಸೊ ನಿಮ್ಮ ಸಬ್ಸಿಡಿ ಓಕೆ ಆಗಿದ ನಂತರ ಬ್ಯಾಂಕಿಗೆ ಹೋಗ್ಬಿಡುತ್ತೆ. ಸೊ ಇಲ್ಲಿ P M G P process short ಅಲ್ಲಿ ಇದೆ, ಮತ್ತೆ ಬೇಗ ಆಗುತ್ತೆ, ಮತ್ತೆ ವಿತೌಟ್ ಸೆಕ್ಯೂರಿಟಿ ಇದೆ.
ಓಕೆ Without security.
Printing ಇರ್ತಾರೆ, ಕೇಬಲ್ ಟಿವಿ ಮಾಡೋರ್ತಾರೆ, ಸೋಫಾ ರಿಪೇರಿ ಮಾಡಿರ್ತಾರೆ, ಎಲೆಕ್ಟ್ರಿಕ್ ಶಾಪ್ ಮಾಡಿರ್ತಾರೆ, ಸೊ ನೀರು ಸರಬರಾಜು ಮಾಡೋರು ಇರ್ತಾರೆ.
ಹೌದು. ಓಕೆ ಈಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಇನ್ನಿತರ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಮಹಿಳೆಯರು ಪುರುಷರು ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಓಕೆ, ಇವರೆಲ್ಲ ಯಾವುದೇ ಬಿಸ್ನೆಸ್ ಮಾಡಿದ್ರೆ ಬರುತ್ತೆ. ಹೌದು, ಸಿಗುತ್ತೆ.
ಎಲ್ಲಾ ಬಿಸ್ನೆಸ್ ಏನಂತಂದ್ರೆ ಲೋನ್ ಸಿಗುತ್ತೆ ಅಲ್ವಾ?
ಹೌದು, ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ಅಲ್ಲಿ ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಲೋನ್ ತಗೊಳ್ಬಹುದು ವಿತೌಟ್ ಸೆಕ್ಯೂರಿಟಿ.
ಓಕೆ, Without security
ಹೌದು, ಕೂಡ ನಾವು ಮೋರ್ ದನ್ ಫೈವ್ ಹಂಡ್ರೆಡ್ ಜನ, more than five hundred crore ಇದು ನಾವು ಮಾಡಿದ್ವಿ.
ಅಲ್ವಾ?
ಹೌದು, ಜನ ಆಗಿದೆ ಕೂಡ.
ಓಕೆ,
ಇದರಲ್ಲಿ ನಾವು ಸ್ಯಾಂಕ್ಷನ್ ಲೆಟರ್ ನಾವೇ ಕೊಡ್ತೀವಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ.
ಹೌದು. ಹಾ
ವೀಕ್ಷಕರೇ ನಮಸ್ಕಾರ. ಮತ್ತೊಮ್ಮೆ ಏನಂತಂದ್ರೆ ಲೋನ್ ಡಾಕ್ಯುಮೆಂಟ್ ಬಂದಿದ್ದು ನಾನು. ಫಸ್ಟ್ ಟೈಮ್ ಮಾಡಿದಾಗ ತುಂಬಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮತ್ತೆ ತುಂಬಾ ಜನ ಏನಂತಂದ್ರೆ ಲೋನ್ಗೆ ಅಪ್ಲೈ ಮಾಡಿದಾರೆ ಅಂತ ಹೇಳಿದ್ರು. ಮತ್ತೊಂದ್ಸಲ ಬನ್ನಿ ಅಬ್ದುಲ್ ಅವ್ರ ಅಂತ ಕಳಿಸಿದ್ರು. ಸೊ ನೋಡಿ, ಈಗ ಬಹಳ ಜನಕ್ಕೆ ಇರೋದೇನಂತಂದ್ರೆ ಬರೀ N L M N L M N L M ಅಂತ ಅನ್ನೋದು ಒಂದು ಮೈಂಡ್ ಅಲ್ಲಿ ಕುಂತ್ಬಿಟ್ಟಿದೆ. ಎನ್ ಎಲ್ ಎಂ ಕಿಂತನೂ ತುಂಬಾ ಉತ್ತಮವಾದ ಸ್ಕೀಮ್ಗಳಿದಾವೆ ನೋಡಿ. ಈಗ ಪಿ ಎಂ ಇ ಜಿ P ಏನಂತಂದ್ರೆ ಪ್ರತಿಯೊಬ್ಬರು ರೈತರಾಗಿರ್ಬೋದು, ಬಿಸ್ನೆಸ್ ಮಾಡೋರಿಗೆ, ಬ್ಯೂಟಿ ಪಾರ್ಲರ್, ಇನ್ನಿತರ ಯಾವುದೇ ಕೆಟಗರಿ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂತವ್ರಿಗೆ ಏನಂತಂದ್ರೆ ಎನ್ ಎಲ್ ಎಂ ಕಿಂತನೂ ಪಿ ಎಂ ಇ ಜಿ P ತುಂಬಾ ಉತ್ತಮ ಅಂತ ಅನ್ಕೋತೀನಿ ನಾನು. ಸರ್ ಅದನ್ನೇ ಹೇಳ್ತಾ ಇದ್ರು. ಅದ್ರ ಜೊತೆ ಏನಂತಂದ್ರೆ ಮುದ್ರಾ ಲೋನ್ ಆಗಿರ್ಬೋದು, ಸ್ಟ್ಯಾಂಡ್ ಅಪ್ ಇಂಡಿಯಾ ಆಗಿರ್ಬೋದು, ತುಂಬಾ ಏನಂತಂದ್ರೆ ಕೆಟಗರಿಗಳು ಇದಾವಂತ. ಅದ್ರ ಬಗ್ಗೆ ಬನ್ನಿ ಅಬ್ದುಲ್ ಅವರೇ ಮತ್ತೊಂದ್ಸಲ ಡೆಪ್ತ್ ಆಗಿ ವಿಡಿಯೋ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಇವ್ರು ಸರ್ ಇದಾರೆ ನಮ್ಮನ್ನ, ಅವ್ರು welcome ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಷ್ಟ ಸರ್. ನಮಸ್ತೆ.
ಹಾ ನಮಸ್ತೆ, ಚೆನ್ನಾಗಿದ್ದೀರಾ?
ಸೊ ನಾ ಸೂಪರ್ ಆಗಿದ್ದೀನಿ ಸರ್. ನಮ್ಮನ್ನ ಮತ್ತೊಮ್ಮೆ ಕರೆಸಿದ್ರಿ, ಉದ್ದೇಶ ಎಲ್ಲ ತಿಳಿಸ್ಕೊಡಿ ಸರ್, ಯಾವ ತರ ಅಂತ.
ನೀವು ಕರೆಸೋಕೆ ಉದ್ದೇಶ ಅಂದ್ರೆ ನಮ್ಮ ರೈತ ಬಾಂಧವರು ಮತ್ತೆ ಎಲ್ಲ ವ್ಯಾಪಾರ ಬಂದವರು ಈ ಸ್ಕೀಮ್ ಬಗ್ಗೆ ಬಹಳ ಗೊಂದಲಗಳು ಇದ್ದಾರೆ.
ಓಕೆ
ಆ ಗೊಂದಲಗಳು ಕ್ರಿಯೇಟ್ ಅನ್ನ ಎಲ್ಲ ಸಾಲ್ವ್ ಮಾಡಿಸೋಕೆ ನಿಮ್ಗೆ ಕರೆದಿದ್ದು.
ಓಕೆ ಫಸ್ಟ್ ಟೈಮ್ ಅಲ್ಲಿ ವಿಡಿಯೋ ಮಾಡಿದ್ರೆ ಹೆಂಗ್ ಅನ್ಸಿದ್ ನಿಮ್ಗೆ?
ನಿಮ್ಮ ಫಸ್ಟ್ ಟೈಮ್ ವಿಡಿಯೋ ನನ್ನ ಕಡೆ ಟೋಟಲ್ ಮೂರ್ ಸಾವಿರದ ನಾನ್ನೂರು ಕಾಲ್ಸ್ಗಳು ಬಂದಿದ್ದಾವೆ.
ಓಕೆ
ಹಾ, ಕಾಲ್ ಬಂದು ಎಲ್ಲ ಬರ್ತಿದ್ದಾರೆ, ಜನರ ಕಡೆ ಸರ್ವಿಸ್ ತಗೋತಾ ಇದ್ದಾರೆ, ಎಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ, ಬಹಳ ಜನ ಹಾಕಿದ್ದಾರೆ ಅಪ್ಲಿಕೇಶನ್ಸ್.
ಓಕೆ
ಅವ್ರಿಗೆ ನಾವು ಸರ್ವಿಸ್ ಕೂಡ ಮಾಡ್ತಾ ಇದೀವಿ. ಕೆಲವರಿಗೆ ಗೌರ್ಮೆಂಟ್ ಹೋಗಿದೆ, ಎಲ್ಲ ಆಗ್ತಾ ಇದೆ. ಸೊ ಆ ಬರ್ತಾ ಇದಾವೆ, ಬಟ್ ಬಹಳಷ್ಟು ಕನ್ಫ್ಯೂಷನ್ಸ್ ಇದಾವೆ. ಆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿಸೋಕೆ ನಿಮ್ಮನ್ನು ಕರಿಬೇಕಾಯ್ತು.
ಖಂಡಿತ ಸರ್. ಈಗ ರೈತರು ಇರ್ತಾರೆ, ಆಮೇಲೆ ಬಿಸ್ನೆಸ್ ಮಾಡೋರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಸ್ವಯಂ ಉದ್ಯೋಗ ಮಾಡೋರು ಇರ್ತಾರೆ. ಸರ್, ಏನೇನು ಕನ್ಫ್ಯೂಷನ್ಸ್ ಬಂತು ಒಂದೊಂದಾಗಿ ಎಲ್ಲ ಬ್ರೀಫ್ ಆಗಿ ತಿಳಿಸ್ಕೊಡಿ ಸರ್.
ಹಾ, ಇಲ್ಲಿ ನೋಡಿ, ನಾನು ಫಸ್ಟ್ ಕನ್ಫ್ಯೂಷನ್ ಜನರಿಗಿರೋದು ಎನ್ ಎಲ್ ಎಂ ಸ್ಕೀಮ್ ಬಗ್ಗೆ ಮತ್ತು P M G P scheme ಬಗ್ಗೆ.
ಓಕೆ,
ಪ್ರತಿಯೊಬ್ಬರು ಬರ್ತಾರೆ, ಸರ್ ಎನ್ ಎಲ್ ಎಂ ಬೇಕು, ಎನ್ ಎಲ್ ಎಂ ಬೇಕು, ಎನ್ ಎಲ್ ಬೇಕಂತಾರೆ.
ಹೌದು.
ಬಟ್ ಎನ್ ಎಲ್ ಎಂ ಗೆ ಬಹಳಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಸ್ವಲ್ಪ ಟಫ್ ಇದಾವೆ.
ಓಕೆ
ಅಲ್ಲಿ ನೋಡಿ, ನಾನು ಹೇಳ್ತೀನಿ ಕೇಳಿ, ಎನ್ ಎಲ್ ಎಂ ದಲ್ಲಿ ಫಸ್ಟ್ ಬೇಕಾಗಿದ್ದು ನಾನು N L scheme ತೋರಿಸ್ತೀನಿ.
okay ಓಕೆ
ಇಲ್ಲಿ ನೋಡಿ, ಎನ್ ಎಲ್ ಎಂ ಬಗ್ಗೆ ಜನರು ಕೇಳ್ತಾ ಇದ್ದಾರೆ ಬಹಳಷ್ಟು.
okay
bus ನಾನು ನಾನು ಹೇಳಬೇಕಂದ್ರೆ ಎನ್ ಎಲ್ ಎಂ ಕಿಂತಲೂ ಪಿ ಎಂ ಜಿ ಪಿ ಹೋಗೋದು ತುಂಬಾ ಒಳ್ಳೇದು.
O P M E G P ಅದೇ
Yes, exactly.
ಇಲ್ಲಿ ನೋಡಿ, ಎನ್ ಎಲ್ ಎಂ ದಲ್ಲಿ ಒಂದು ಫಸ್ಟ್ ಆಫ್ ಆಲ್ ನಿಮ್ಗೆ ಸೆಕ್ಯೂರಿಟಿ ಬೇಕಾಗುತ್ತೆ.
ಹೌದು.
ಮತ್ತೆ ಟೈಮ್ ನಿಮ್ಗೆ ಫೈವ್ ಮಂತ್ಸ್ ಆಗ್ಬೋದು, ಸಿಕ್ಸ್ ಮಂತ್ಸ್ ಆಗ್ಬೋದು, ಒಂದ್ ವರ್ಷ ಹೋಗ್ಬೋದು. ಓಕೆ, ಬಟ್ ಇಲ್ಲಿ ಮತ್ತೆ ನಿಮ್ದು ನಿಮ್ಗೆ ಸ್ವಂತ ಲ್ಯಾಂಡ್ ಇರಬೇಕು, ಸೆಕ್ಯೂರಿಟಿ ಕೊಡ್ಲೇಬೇಕು. ಬಟ್ ಪಿ ಎಂ ಜಿ ಪಿ ಆ ತರ ಅಲ್ಲ, ಬರೀ ಹದಿನೈದು ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಪಾಸ್ ಆಗುತ್ತೆ.
ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ.
ಹೌದು, ಸಬ್ಸಿಡಿ ಇದಾಗುತ್ತೆ.
ಓಕೆ
ಸೊ ನಿಮ್ಮ ಸಬ್ಸಿಡಿ ಓಕೆ ಆಗಿದ ನಂತರ ಬ್ಯಾಂಕಿಗೆ ಹೋಗ್ಬಿಡುತ್ತೆ. ಸೊ ಇಲ್ಲಿ P M G P process short ಅಲ್ಲಿ ಇದೆ, ಮತ್ತೆ ಬೇಗ ಆಗುತ್ತೆ, ಮತ್ತೆ ವಿತೌಟ್ ಸೆಕ್ಯೂರಿಟಿ ಇದೆ.
ಓಕೆ ವಿತೌಟ್ ಸೆಕ್ಯೂರಿಟಿ ಇದೆ.
ಹೌದು, ಇಪ್ಪತ್ತು ಲಕ್ಷ ಲೋನ್ ತಗೋಬಹುದು ವಿತೌಟ್ ಸೆಕ್ಯೂರಿಟಿ.
ಹಾ Without security.
ಹೌದು.
ಓಕೆ, ಮತ್ತೆ ಎನ್ ಎಲ್ ಎಂ ಅಂದ ತಕ್ಷಣ ತುಂಬಾ ಜನರಿಗೆ ಇದೊಂದೇ ಸ್ಕೀಮ್ ಬಗ್ಗೆ ಮೈಂಡ್ ಅಲ್ಲಿ ಇದೆ. ಸೊ ಇದನ್ನ ಯಾವ ತರ ಟಫ್ ಅಂತೀರಾ ಸರ್ ಇದನ್ನ?
ಟಫ್ ನೋಡಿ, ಟಫ್ ಅಂತಂತಲ್ಲ, ಇನ್ ಕೇಸ್ ಕಸ್ಟಮರ್ ಕಡೆ ಓಕೆ ಅವರು ಎನ್ ಎಲ್ ಎಂ ಬೇಕು ಅನ್ನೋರು ಒಂದು ಆ, ಮುಂಚೆ ಲ್ಯಾಂಡ್ ಅನ್ನ ಆಸ್ ಎ ಸೆಕ್ಯೂರಿಟಿ ತಗೋತಾ ಇದ್ರು, ಬಟ್ ಇವಾಗ ಲ್ಯಾಂಡ್ ತಗೋತಾ ಇಲ್ಲ. ಓಕೆ, ಎನ್ ಎ ಪ್ಲಾಟ್ ಬೇಕು, ಎನ್ ಎ ಮನೆ ಬೇಕು ಅಥವಾ ಕಮರ್ಷಿಯಲ್ ಸೈಟ್, ಈ ತರ ಸೆಕ್ಯೂರಿಟಿ ಕೊಡಕ್ ರೆಡಿ ಇದ್ರೆ ಎನ್ ಎಲ್ ಎಂ ಮಾಡ್ಕೊಳ್ಳಿ.
ಓಕೆ
ಬಟ್ ಇದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಿಮ್ ಲ್ಯಾಂಡ್ ಸ್ವಂತ ಇದ್ರೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ.
ಓಕೆ
ಓಕೆ, ನಿಮ್ಮ ಹೆಸರಲ್ಲಿ ಇದೆಯಾ ಪ್ರಿಫರೆನ್ಸ್ ಇರುತ್ತೆ. ಸೊ ಈ ರೂಲ್ಸ್ ಎಲ್ಲ ಓಕೆ ಆಗಿದ್ರೆ ಇದ್ರೆ ಮತ್ತೆ ನೀವು ಒಂದು six month one year wait ಮಾಡೋಗಿದ್ರೆ N L ಮಾಡಿ.
ಓಕೆ
ಬಟ್ ನಿಮ್ಗೆ ಬೇಗ ಬೇಕು ಮತ್ತೆ ಕಡಿಮೆ ಅಮೌಂಟ್ ಬೇಕಂತಂದ್ರೆ ಇಪ್ಪತ್ತು ಲಕ್ಷವರೆಗೆ ಪಿ ಎಂ ಜಿ ಪಿ ತುಂಬಾ ಚೆನ್ನಾಗಿದೆ.
P M E G P best sir.
S,
ಈಗ P M E G P ಲೋನ್ಗೆ ಯಾರ್ಯಾರು ಅರ್ಹರು ಸರ್? ಅಂದ್ರೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಇದನ್ನ?
ಇಲ್ಲಿ ನೋಡಿ, ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರು ಮಾಡಬಹುದು. ಇದೆಲ್ಲ ಸರ್ಕಾರ ಏನ್ ಮಾಡಿದೆ, ಸ್ಪೆಷಲ್ ಕ್ಯಾಟಗರಿ ಮತ್ತೆ ಜನರಲ್ ಕ್ಯಾಟಗರಿ ಅಂತ ಎರಡು ಕ್ಯಾಟಗರಿ ಮಾಡಿದ್ದಾರೆ.
ಓಕೆ,
ಈ ಸ್ಪೆಷಲ್ ಕ್ಯಾಟಗರಿ ಯಾರು ಬರ್ತಾರೆ? S C, S T, O B C, minority, ex service man. ಅದರ ಜೊತೆಗೆ ಯಾವುದೇ ಜಾತಿಯ ಮಹಿಳೆ, ಅವ್ರ ಜನರಲ್ ಕಾಸ್ಟ್ ಇದ್ರು ಅವ್ರ ವೈಫ್ ಲೇಡೀಸ್ ಇದ್ರೆ ಎನಿ ಯಾವುದೇ ಕಾಸ್ಟ್ ಮಹಿಳೆಯರು ಈ ಬೆನಿಫಿಟ್ ಪಡಿಬಹುದು special category.
ಯಾವುದೇ ಜಾತಿ ಮಹಿಳೆ ಪಡಿಬಹುದು. Okay Okay
ಮತ್ತೆ ಜನರಲ್ ಕ್ಯಾಟಗರಿಯಲ್ಲಿ ಇದಿರುತ್ತೆ. ಈ ಸಬ್ಸಿಡಿ ಏನ್ ಮಾಡಿದಾರೆ ಅಂದ್ರೆ ಈ ಸ್ಪೆಷಲ್ ಕ್ಯಾಟಗರಿಗೆ ರೂರಲ್ ಏರಿಯಾಗೆ ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಇದೆ.
ಓಕೆ ಓ ಮೂವತ್ತೈದು ಪರ್ಸೆಂಟ್ ಕೊಟ್ಟಿದ್ದಾರೆ.
ಹೌದು, ಇದ್ರ ಇಪ್ಪತ್ತು ಲಕ್ಷ ಲೋನ್ಗೆ ಎಕ್ಸಾಂಪಲ್ ಏಳು ಲಕ್ಷ ಸಬ್ಸಿಡಿ ಆಗುತ್ತೆ.
ಏಳು ಲಕ್ಷ.
ಹೌದು.
ಓಕೆ, ಹಾ
ಮತ್ತೆ ಈ ಅರ್ಬನ್ ಏರಿಯಾಗೆ ಈ ಸ್ಪೆಷಲ್ ಕ್ಯಾಟಗರಿ ಬರೀ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ, ಇಪ್ಪತ್ತೈದು.
ಇಪ್ಪತ್ತೈದು. ಓಕೆ,
ಹಾ, general category, suppose general category ಆಗಿದ್ದಾರೆ ಅವ್ರು ಸಿಟಿ ಒಳಗಡೆ ಮಾಡ್ತೀವಿ ಅಂದ್ರೆ ಬರೀ ಹದಿನೈದು ಪರ್ಸೆಂಟ್, ಗ್ರಾಮೀಣ ಮಾಡ್ತೀವಿ ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಆಗುತ್ತೆ.
ಬರೀ ಹದಿನೈದು ಪರ್ಸೆಂಟ್. ಓಕೆ, ಆ ತರ ಎಲ್ಲ ಕೊಟ್ಟಿದ್ದಾರೆ.
ಹೌದು. ಹಾ,
ಓಕೆ, ಅಂದ್ರೆ ಇದೇ P M E G P best prefer ಅಂತೀರಾ ಸರ್? ಅಂದ್ರೆ
ಅಲ್ಲ, ನೀವು ಎನ್ ಎಲ್ ಎಂ ಯಾರು ಹೋಗ್ಬೇಕಂತಾರೋ ಅವ್ರು ಪಿ ಎಂ ಜಿ ಬರೋದು ಒಳ್ಳೇದು.
ಹಾ ಒಳ್ಳೇದು. ಹಾ ಅದು ಹಾ
ಇಲ್ಲಿ ನೋಡಿ, ಅದೇ ಈ ಜನ ಬರೀ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಬಿಟ್ರೆ ಹಸು ಸಾಕಾಣಿಕೆ ಬೇರೆ ಹೇಳ್ತಾ ಇಲ್ಲ, ಅದ್ರ ಬದಲಾಗಿ ಬೇರೆ ಬಿಸ್ನೆಸ್ ಆಕ್ಟಿವಿಟಿ ಕೂಡ ಮಾಡ್ಲಿ ಅವರು.
ಹೌದು,
ಸೊ ಅದು ಕೂಡ ಏನಾಗುತ್ತೆ, ಬೇಗ ಆಗುತ್ತೆ ಮತ್ತೆ ದಿನಾಲೂ ಅವರಿಗೆ ಕ್ಯಾಶ್ ಬರ್ತಾ ಇರುತ್ತೆ, ಅದೇ ಬರುತ್ತೆ.
ಆದಾಯ ಬರುತ್ತೆ. ಹೌದು
ಈಗ ನೋಡಿ, ನಾನು ಈಗ ಕುಂಬಾರ ಇರ್ತಾರೆ, ಕಂಬಾರ ಇರ್ತಾರೆ, ಪ್ರಿಂಟಿಂಗ್ ಇರ್ತಾರೆ, ಕೇಬಲ್ ಟಿವಿ ಮಾಡೋರು ಇರ್ತಾರೆ, ಸೋಫಾ ರಿಪೇರಿ ಮಾಡೋರು ಇರ್ತಾರೆ, ಎಲೆಕ್ಟ್ರಿಕ್ ಶಾಪ್ ಇರ್ತಾರೆ, ಸೊ ನೀರು ಸರಬರಾಜು ಮಾಡೋರು ಇರ್ತಾರೆ.
ಹೌದು. ಓಕೆ, ಈಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಇನ್ನಿತರ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಮಹಿಳೆಯರು ಪುರುಷರು ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಓಕೆ, ಇವರೆಲ್ಲ ಯಾವುದೇ ಬಿಸ್ನೆಸ್ ಮಾಡಿದ್ರೆ ಬರುತ್ತೆ. ಹೌದು, ಸಿಗುತ್ತೆ.
ಎಲ್ಲಾ ಬಿಸ್ನೆಸ್ ಏನಂತಂದ್ರೆ ಲೋನ್ ಸಿಗುತ್ತೆ ಅಲ್ವಾ?
ಹೌದು,
Okay, P M E G P ಅನ್ನೋ ವಿಚಾರಕ್ಕೆ ಬಂದಿದೀವಿ ನಾವು. ಇದೇ ಬೆಸ್ಟ್ ಅದು ಕಂಪೇರ್ ಮಾಡಿದ್ರೆ ಎನ್ ಎಲ್ ಎಂ ಅಂತ ಹೇಳಿ. ಇದಕ್ಕೆ ಏನೇನು ಸೆಕ್ಯೂರಿಟೀಸ್ ಇರುತ್ತೆ, ಯಾವ ಟೈಪ್ ಡಾಕ್ಯುಮೆಂಟ್ಸ್ ಇರುತ್ತೆ?
ಹಾ, ಕರೆಕ್ಟ್, ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಇಲ್ಲಿ ನೋಡಿ, ಪಿ ಎಂ ಜಿ ದಲ್ಲಿ ಆಗ್ಲಿ ಅಥವಾ ಬೇರೆ ಯಾವುದೇ ಲೋನ್ ಆಗ್ಲಿ, ಈ ಸೆಕ್ಯೂರಿಟಿ ಇಲ್ದಲ್ಲಿ ಇದರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ವರೆಗೆ ಸೆಕ್ಯೂರಿಟಿ ಒಂದ್ ರೂಪಾಯಿ ಕೊಡ್ಬೇಕಾಗಿಲ್ಲ.
ಎಂಬತ್ತೈದು ಪರ್ಸೆಂಟ್ ವರೆಗೂ ಓಕೆ
ಎಂಬತ್ತೈದು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟು ಅಷ್ಟೇ ನೀವು ಒಂದು ಹದಿನೈದು ಪರ್ಸೆಂಟ್ ಸೆಕ್ಯೂರಿಟಿ ಕೊಟ್ಟರೆ ಕೆಲಸ ಆಗುತ್ತೆ.
ಕೆಲಸ ಆಗುತ್ತೆ.
ಹೌದು, ಎಕ್ಸಾಂಪಲ್ ಹತ್ತು ಲಕ್ಷವರೆಗೆ ನೀವು ಒಂದು ರೂಪಾಯಿ ಸೆಕ್ಯೂರಿಟಿ ಕೊಡಬೇಡಿ.
ಹಾ ಓಕೆ
ಹಾ, ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಬಟ್ ಹತ್ತು ಲಕ್ಷ ನಿಂತ್ಕೊಂಡು ಒಂದು ಕೋಟಿವರೆಗೆ ಏನ್ ಲೋನ್ ಇದೆ ಅದಕ್ಕೆ ಏಯ್ಟಿ ಫೈವ್ ಪರ್ಸೆಂಟ್ ಸೆಕ್ಯೂರಿಟಿ ಸರ್ಕಾರ ಕೊಡುತ್ತೆ.
ಹಾ
ಉಳಿದ ಸೆಕ್ಯೂರಿಟಿ ನೀವು ಕೊಟ್ಟರೆ ನೀವು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಓ ಸರಿ, ಈಗ ಲೋನ್ ತಗೋಬೇಕಂತಂದ್ರೆ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಬೇಕು ಲೋನ್, ಯಾರಿಗೂ ಬೇಡ ಬೇಡ ಅನ್ನಂಗಿಲ್ಲ. ಎಲಿಜಿಬಿಲಿಟಿ ಏನೇನ್ ಇರ್ಬೇಕು ಸರ್, ಯಾವ ಟೈಪ್ ಇರ್ಬೇಕಂದ್ರೆ?
ಓಕೆ, ಇಲ್ಲಿ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಇಲ್ಲಿ ನಾವೇ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತಂದ್ರೆ, ಒಂದು ಮದುವೆ ಮಾಡಿಸುವ ಅರ್ಚಕ, ನಾವೇನ್ ಮಾಡ್ತೀವಿ, ಹುಡುಗ ಹುಡುಗಿ ಜಾತಕವನ್ನು ಕೂಡಿಸ್ತೀವಿ.
ಓಕೆ.
ಓಕೆ, ಜಾತಕವನ್ನೆಲ್ಲ ನೋಡ್ತೀವಿ, ಅದು ಹುಡುಗಿದು ಹುಡುಗ ಎಲ್ಲ ಓಕೆ ಆಗಬೇಕು, ಯಾವ್ದು ಓಕೆ ಎಲ್ಲ ಚೆಕ್ ಮಾಡೋದೆಲ್ಲ ಬರೋ ರೆಸ್ಪಾನ್ಸಿಬಿಲಿಟಿ ನಮ್ದು. ಇಲ್ಲಿ ಬ್ಯಾಂಕ್ ಕೂಡ ಅದೇ ರೀತಿ, ನಿಮಗೆ ಬ್ಯಾಂಕ್ ಇಷ್ಟ, ನೀವು ಹುಡುಗ ಬ್ಯಾಂಕ್ ಹುಡುಗಿ, ನಿಮ್ಗೆ ಹುಡುಗಿ ಇಷ್ಟ, ಬಟ್ ಹುಡುಗಿ ನೀವು ಇಷ್ಟ ಆಗ್ಬೇಕಲ್ಲ, ಇಷ್ಟ ಇಷ್ಟ ಆಗ್ಬೇಕು, ಅವಾಗ ಮಾತ್ರ ಜಾಲಿ ಆಗುತ್ತೆ.
ಓಕೆ. ಹೌದು ಹೌದು ಹೌದು, ಬ್ಯಾಂಕಿಗೆ ಇಷ್ಟ ಆಗ್ಬೇಕು ಇವರು.
ಸೊ ನಿಮ್ಗೆ ಒಂದ್ ಕೋಟಿ ಬೇಕು, ಐವತ್ತು ಲಕ್ಷ ಬೇಕಂದ್ರೆ ಬ್ಯಾಂಕ್ ಇಷ್ಟಪಡ್ತೀರಾ, ಬಟ್ ಬ್ಯಾಂಕಿನ ಕೆಲವು ಕ್ವಾಲಿಟಿಗಳು ಇರ್ತವೆ, ಅದ್ರ ಪ್ರಕಾರ ನಾವು ಇದನ್ನ ಟ್ಯಾಲಿ ಮಾಡ್ಬೇಕಾಗತ್ತೆ.
ಹೌದು. ಓಕೆ.
ಅವಾಗ ಇದು ಮದುವೆ ತರ ಯಾವ ರೀತಿ ಆಗುತ್ತೆ, ಇಲ್ಲಿ ಕೂಡ ಬೇಸಿಕ್ ಕ್ರೈಟೀರಿಯಾ ಇದಾವೆ.
ಹಾ.
ಬೇಸಿಕ್ ಕ್ರೈಟೀರಿಯಾ ಎಕ್ಸಾಂಪಲ್, ಮದುವೆ ಮಾಡ್ಕೋಬೇಕೇನೋ ಹುಡುಗಿ ನೀವು ಹದಿನೆಂಟು ವರ್ಷ ಬೇಕು, ಹುಡುಗ ಆದ್ರೆ ನೀವು ಇಪ್ಪತ್ತೈದು ವರ್ಷ ಬೇಕು, ಹುಡುಗ ಯಾವ ಒಂದು ಜಾಬ್ ಮಾಡ್ತಾನೆ ನೋಡ್ತೀವಿ ಇಲ್ಲಿ ಮದುವೆ ಇದರಲ್ಲಿ.
ಹೌದು ಹೌದು. ಹೌದು. ಹೌದು.
ಇಲ್ಲಿ ನಾವೇನ್ ನೋಡ್ತೀವಿ ಅಂದ್ರೆ, ಈ ರಿಯಲ್ ಹೇಳ್ಬೇಕಾದ್ರೆ ಇಲ್ಲಿ ಹದಿನೆಂಟರಿಂದ ಐವತ್ತೈದು ವರ್ಷ ಒಳಗಡೆ ಇರಬೇಕು, ಒಂದನೇ ಪಾಯಿಂಟ್.
ಓಕೆ
ಎರಡನೇ ಪಾಯಿಂಟ್, ಅವರಿಗೆ ಅವ್ರ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
Okay
Okay, suppose CIBIL score ಅಂದ್ರೆ ಆರ್ನೂರ ಐವತ್ತು ಮೇಲ್ಪಟ್ಟು ಸಿಬಿಲ್ ಸ್ಕೋರ್ ಇರಬೇಕು, ಅಥವಾ ಎಲ್ಲೂ ಲೋನ್ ತಗೊಂಡಿಲ್ಲ ಅಂದ್ರೆ ಮೈನಸ್ ಒನ್ ಬರುತ್ತೆ, ಅದು ಅಕ್ಸೆಪ್ಟೇಬಲ್.
ಓಕೆ.
ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಅವ್ರು ಯಾವ್ದೋ ಒಂದು ಲೋನ್ ತಗೊಂಡು ಸೆಟಲ್ಮೆಂಟ್ ಮಾಡಿದ್ದಾರೆ, ಬರೋದಂಗಿಲ್ಲ ಬರಂಗಿಲ್ಲ. ಇವ್ರು ಯಾರ್ಯಾರು ಗ್ಯಾರಂಟಿ ಕೊಟ್ಟಿದ್ದಾರೆ, ಅಲ್ಲಿ ಡಿಫಾಲ್ಟ್ ಆಗಿದ್ದಾರೆ, ಬರಂಗಿಲ್ಲ. ಸೊ ನಾನು ಹೇಳೋದು ಒಂದೇ ಅಂದ್ರೆ, ನೀವು ನನಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಕೊಟ್ಬಿಡಿ, ನಿಮ್ಮ ಹದಿನೆಂಟು ವರ್ಷ ಮೇಲ್ಪಟ್ಟು ಕೊಡಿ, ಉಳ್ಕಿದೆಲ್ಲ ನಾವು ರೆಡಿ ಮಾಡ್ತೀವಿ, ಎಲ್ಲ ನಾವು ರೆಡಿ ಮಾಡ್ತೀವಿ.
ಎಲ್ಲ ರೆಡಿ ಮಾಡ್ತಾರೆ ಅವ. Okay okay,
ಬರೀ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಅಷ್ಟೇ ಕೊಡಿ, ಉಳ್ಕಿದ್ದೆಲ್ಲ ನಾವೇನ್ ಮಾಡ್ತೀವಿ, ನಿಮ್ಮ ಜಾತಕವನ್ನು ಗೌರ್ಮೆಂಟ್ ಜಾತಕ ಮ್ಯಾಚ್ ಮಾಡ್ತೀವಿ, ನಿಮ್ಮ ಜಾತಕವನ್ನು ಬ್ಯಾಂಕ್ ಜಾತಕ ಮ್ಯಾಚ್ ಮಾಡ್ತೀವಿ, ಅದೆಲ್ಲ ಸೆಟ್ ಮಾಡಿದ್ರೆ ನಿಮ್ ಕೆಲಸ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅಂತೀರ.
ಹಾ, ಹಂಡ್ರೆಡ್ ಪರ್ಸೆಂಟ್ ಕೂಡ ಅದು ಹೇಳ್ತೀನಿ, ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೋದ್ರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಕೆಲಸ ನಾವು ಮಾಡ್ತೀವಿ, ಆ ಸೆವೆಂಟಿ ಫೈವ್ ಪರ್ಸೆಂಟ್ ಗ್ಯಾರಂಟಿ ನಾವು ಕೊಡ್ತೀವಿ.
ಓ ಸೂಪರ್. ಹೌದು.
ಎಕ್ಸಾಂಪಲ್, ಅವ್ರಿಗೆ ಅವರ ಸ್ವಂತ ಗ್ಯಾರಂಟಿ ನಾವು ಕೊಡ್ತೀವಿ, ಅವ್ರ ಕೆ ವೈ ಸಿ ಎಲ್ಲ ವೆರಿಫೈ ಮಾಡ್ತೀವಿ, ಬ್ಯಾಂಕ್ ವೆರಿಫೈ ಮಾಡ್ತೀವಿ, ಅವೆಲ್ಲ ಪ್ರತಿಯೊಂದು ವೆರಿಫೈ ಮಾಡಿ ಅವ್ರ ಗ್ಯಾರಂಟಿ ಕೊಡ್ತೀವಿ. ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಹೌದು.
ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ತೀವಿ, ರೇಷಿಯೋ ರೆಡಿ ಮಾಡ್ತೀವಿ, ಅದು ರೆಡಿ ಮಾಡ್ಬಿಟ್ಟು ಅದ್ರ ಗ್ಯಾರಂಟಿ ನಾವು ಕೊಡ್ತೀವಿ. ಪ್ಲಸ್ ಇವ್ರ ಜಾತಕವನ್ನು ಗೌರ್ಮೆಂಟ್ ಪ್ಲಸ್ ಬ್ಯಾಂಕ್ ಪ್ರಕಾರ ಮ್ಯಾಚ್ ಮಾಡ್ಬಿಟ್ಟು ಅಲ್ಲಿ ಮಾಡೋದ್ರಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಗ್ಯಾರಂಟಿ ನಾವು ಕೊಡ್ತೀವಿ.
ಹೌದು.
ಉಳಿದ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಅದು ಫಲಾನುಭವಿ ಮೇಲೆ ಡಿಪೆಂಡ್ ಆಗಿದೆ. ಫಲಾನುಭವಿ ಮೇಲೆ ಡಿಪೆಂಡ್ ಅಂದ್ರೆ ಅವ್ರು ಯಾವ ಬಿಸ್ನೆಸ್ ಮಾಡ್ತಾರೆ ಅದ್ರ ಗ್ಯಾರಂಟಿ ಅವ್ರು ಕೊಡ್ಬೇಕು.
ಹೌದು
ಎಕ್ಸಾಂಪಲ್, ಸರ್ ನಾನು ಹೋಟೆಲ್ ಮಾಡ್ತೀನಿ, ಸರ್ ನಾನು ಮೇಕೆ ಸಾಗಣೆ ಮಾಡ್ತೀನಿ, ಬಟ್ ಎಲ್ಲಿ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಮಾರ್ಕೆಟಿಂಗ್ ಎಲ್ಲಿ ಮಾಡ್ತಾರೆ, ಎಲ್ಲಿ ಸೇಲ್ ಮಾಡ್ತಾರೆ, ಆ ಅದನ್ನೆಲ್ಲ ಪ್ರತಿಯೊಂದು ಬ್ಯಾಂಕ್ ಅಲ್ಲಿ ಹೇಳೋವಾಗ ಮಾತ್ರ ಕೆಲಸ ಆಗುತ್ತೆ ಹೊರತು ನಾವು ಯಾವ ರೀತಿ ದೇವರಲ್ಲ.
ಹೌದು.
ಸೆವೆಂಟಿ ಫೈವ್ ಪರ್ಸೆಂಟ್ ಎಫರ್ಟ್ ನಮ್ದು, ಟ್ವೆಂಟಿ ಫೈವ್ ಪರ್ಸೆಂಟ್ ಎಫರ್ಟ್ ನಿಮ್ದಿದ್ದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಖಾಲಿ ಆಗುತ್ತೆ.
ಹೌದು, ಖಂಡಿತ.
ಇದು Government rules.
Super sir, super. Okay, already business ಮಾಡ್ತಾ ಇರ್ತಾರೆ ಅಥವಾ ಬಿಸ್ನೆಸ್ ಹೊಸದ್ ಮಾಡ್ಬೇಕು ಅನ್ನೋರು ಇರ್ತಾರೆ. ಅವ್ರಿಗೆ ಏನಿರುತ್ತೆ ಅಂದ್ರೆ ಒಂದು ಒಂದು ಡೆಡಿಕೇಶನ್ ಇರುತ್ತೆ, ಯುವಕರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೆ ಅಂದ್ರೆ ಮಾಡ್ಬೇಕು, ಬೆಳಿಬೇಕು, ಎಲ್ಲ ಅಂತ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅನ್ನೋದು ಒಂದು ಡ್ರೀಮ್ ಇರುತ್ತೆ ಅವ್ರಿಗೆ. ನಮ್ಗೆ ಸಬ್ಸಿಡಿ ಬೇಡ ಸರ್, ಲೋನ್ ಸಿಕ್ಕರೆ ಸಾಕು, ನಾನು ಮಾಡ್ತೀನಿ, ಅಚೀವ್ ಒಂದರಿಂದ ಹತ್ತು ನಾನು ಬಿಲ್ಡ್ ಮಾಡ್ತೀನಿ ಅಂತ ಅನ್ನೋದಿರುತ್ತೆ. ಅಂತವ್ರಿಗೆ ಏನಾದ್ರು ಒಂದಿದೆಯಾ?
ಅಂತವರಿಗೆ ಎಲ್ಲ ಬೆಸ್ಟ್ ಸ್ಕೀಮ್ ಇರೋದೇ stand up India scheme.
Okay,
ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ಅಲ್ಲಿ ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಲೋನ್ ತಗೊಳ್ಬಹುದು ವಿತೌಟ್ ಸೆಕ್ಯೂರಿಟಿ.
without security.
ಹೌದು.
ಓಕೆ
ಇದರಲ್ಲಿ ಏನಾಗುತ್ತೆ ಅಂದ್ರೆ, ಈ ಸ್ಕೀಮು ಯಾವುದೇ ಜಾತಿಯ ಮಹಿಳೆಗೆ ಬರುತ್ತೆ, ಅವ್ರು general ಆಗಿರ್ಬೋದು, ಎಸ್ ಸಿ ಆಗಿರ್ಬೋದು, ಯಾವುದೇ ಮಹಿಳೆ ಮಹಿಳೆ ಯಾವುದೇ ಜಾತಿಯ ಮಹಿಳೆ ಬರುತ್ತೆ.
okay, ಯಾವುದೇ ಕೆಟಗರಿ. ಓಕೆ,
ಪುರುಷ ಆಗಿದ್ರೆ S C S T gents ಮಾತ್ರ ಅಷ್ಟೇ.
ಅಷ್ಟೇ.
ಬಟ್ the benefit ಏನಂದ್ರೆ, ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ನಿಮ್ಗೆ ಸೆಕ್ಯೂರಿಟಿ ಕೊಡ್ಬೇಕಾಗಿಲ್ಲ.
ಹಾ,
ಬಟ್ ಹಾಗ ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರಿಟಿ ಇಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ಎಂಬತ್ತೈದು ಲಕ್ಷ ಸೆಕ್ಯೂರಿಟಿ ಸರ್ಕಾರ ಕೊಡ್ತಾ ಇದೆ.
ಓಕೆ, ಸೂಪರ್ ಸರ್, ಕರೆಕ್ಟ್
ನೀವು ಹದಿನೈದು ಪರ್ಸೆಂಟ್ ಸೆಕ್ಯೂರಿಟಿ ನೀವು ಕೊಡ್ಬೇಕು, ಅವಾಗ ನಿಮ್ಗೆ ಕೆಲಸ ಆಗುತ್ತೆ. ಸೊ ಇದು ಕೂಡ ನಾವು ಮೋರ್ ದೆನ್ ಫೈವ್ ಹಂಡ್ರೆಡ್ ಜನ, more than five hundred crore ಇದು ನಾವು ಮಾಡಿದ್ವಿ.
ಅಲ್ವಾ?
ಹೌದು, ಜನ ಆಗಿದೆ ಕೂಡ
ಓಕೆ ಓಕೆ, ಹೊಸ ಬಿಸ್ನೆಸ್ ಮಾಡೋರಿಗೆ ನಡೆಯುತ್ತೆ ಇದು.
ಹೊಸ ಬಿಸ್ನೆಸ್ ಮಾಡೋಕೆ. ಮತ್ತೆ ಇನ್ನೊಂದು ಅದು ಕೂಡ ಹೇಳ್ತೀನಿ, ಇನ್ ಕೇಸ್ ಎನ್ ಎಲ್ ಎಂ ಅಲ್ಲಿ ಬೇಕು ಬೇಕಂತ ಬರ್ತಾರೆ, ಜೆನ್ಯೂನ್ ಆಗಿ ಬರ್ತಾರೆ, ಬಟ್ ಸಬ್ಸಿಡಿ ಇಲ್ಲ ಅಂತ ವಾಪಸ್ ಹೋಗ್ಬಿಡ್ತಾರೆ.
ಹೌದು,
ಬಟ್ ಜೆನ್ಯೂನ್ ಆಗಿ ಮಾಡ್ತೀವಿ ಅನ್ನೋರಿಗೆ ಇದು ಚೆನ್ನಾಗಿದೆ
ಒಳ್ಳೆ ಬಿಸ್ನೆಸ್ ಬಿಲ್ಡ್ ಮಾಡ್ತೀನಿ ನಾನು, ಲೋನ್ ಸಿಕ್ಕರೆ ಸಾಕು ನನಗೆ ಅಂತ ಅನ್ನೋರಿಗೆ, ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡೋರಿಗೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಬೆಸ್ಟ್ ಅಂತೀರಾ?
ಲೋನ್. ಎಸ್, ಇದರಲ್ಲಿ ನಾವು ಸ್ಯಾಂಕ್ಷನ್ ಲೆಟರ್ ನಾವೇ ಕೊಡ್ತೀವಿ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ?
ಹೌದು, ಇದು direct government order sanction letter ತಗೊಂಡು ಡೈರೆಕ್ಟ್ ಬ್ಯಾಂಕಿಗೆ ಹೋಗ್ಬೇಕು ಅವರು.
Super sir. ಏನ್ ಸರ್ ಮೇನ್ ಟ್ರೆಂಡಿಂಗ್ ಅಲ್ಲಿ ಇರೋಂಥದ್ದು Mudra loan, Mudra loan, Mudra loan ಅಂತಿರ್ತಾರೆ. ಈ ಬಗ್ಗೆ ಇದು ಏನ್ ಸರ್, ಯಾವ ತರ ಎಲಿಜಿಬಿಲಿಟಿ ಇದೆ, ಯಾವ ಟೈಪ್ ಮಾಡ್ಬೋದು ಇದನ್ನ?
ಹಾ, ಒಳ್ಳೆ ಪ್ರಶ್ನೆ. ಮುದ್ರಾ ಲೋನ್ ನೋಡಿ, ಇದು ಯಾರಿಗೆ ಬರುತ್ತೆ ಅಂತಂದ್ರೆ ಆ, ಇವಾಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಇದ್ದಾರೆ.
ಹಾ.
ಓಕೆ, ತಾವು ಸಣ್ಣ ಲೆವೆಲ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸಬ್ಸಿಡಿ ಬೇಡ ಸರ್, ಇಮಿಡಿಯೇಟ್ಲಿ ಬೇಕು ಅನ್ನೋರಿಗೆ ಎರಡು ಲಕ್ಷವರೆಗೆ without I T R, without G S T Mudra loan ತಗೊಳ್ಬೋದು.
ಓಹೋ ಹೋ
ಹಾ, ಇದು ಕೂಡ twenty four hours sanction letter ಕೊಡ್ತೀವಿ.
ಓಹೋ, ಆ ತರ ಇದ್ರ ಮುದ್ರಾ ಲೋನ್.
ಹೌದು. ಮುದ್ರಾ ಲೋನ್.
ಯಾವ್ಯಾವ ಟೈಪ್ ಕೆಟಗರಿ ಅವರು ಬಿಸ್ನೆಸ್, ಯಾವ ಟೈಪ್ ಬಿಸ್ನೆಸ್ ಸರ್? ಏನಾದ್ರು ಎಲ್ಲ ಟೈಪ್?
ಎಲ್ಲ ಎಲ್ಲ ಟೈಪ್ ಎಲ್ಲ ಟೈಪ್ ಟ್ರೇಡಿಂಗ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು, ಸರ್ವಿಸ್ ಆಗ್ಬೋದು, ಯಾವ್ದೇ ಸೆಕ್ಟರ್ ಮಾಡ್ಬೋದು.
ಯಾವುದೇ ಬಿಸ್ನೆಸ್ ಇದ್ರೆ.
ಮಾಡ್ಬೋದು. ಹಾ, ಈಗ ಹಸು ಸಾಗಾಣಿಕೆ, ಕುರಿ ಸಾಗಾಣಿಕೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಮಾಡೋರು ಮುದ್ರಾ ಲೋನ್ ತಗೊಳ್ಬೋದು.
ಹಾ. ಮಾಡೋ ತಗೋಬೋದಲ್ವಾ?
ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ತಗೊಳ್ಬೋದು.
ಅವ್ರು ತಗೋಬೋದು ಆರಾಮಾಗಿ.
ತಗೋಬೋದು.
ಓಕೆ, ಇದರಲ್ಲಿ ನೋ ಸೆಕ್ಯೂರಿಟಿ.
ಹಾ, ಹತ್ತು ಲಕ್ಷವರೆಗೆ ವಿತೌಟ್ ಸೆಕ್ಯೂರಿಟಿ.
ಹತ್ತು ಲಕ್ಷವರೆಗೂ ಪರವಾಗಿಲ್ಲ, ಅಷ್ಟಾದ್ರೂ ಸಿಕ್ಕರೆ ಸಾಕಂತಾರೆ ಅವರಲ್ವಾ?
ಒಂದು ರೂಪಾಯಿ ಹ್ಮ್.
ಓಕೆ, ಸೊ ಅಂದ್ರೆ ಎಕ್ಸಿಸ್ಟಿಂಗ್ ನ್ಯೂ ಬಿಸ್ನೆಸ್ ಎರಡಕ್ಕೂ ಇದು ಮ್ಯಾಚ್.
ಎರಡು ಬರುತ್ತೆ. ಸೊ ಚಿಕ್ಕ ಲೆವೆಲ್ ಮಾಡ್ಬೇಕು, ಸರ್, ಸಬ್ಸಿಡಿ ಬೇಡ ಬೇಡ, ನಂಗೆ ಬೇಕು ಬೇಕು ಅನ್ನೋಕೆ ಇದು ಚೆನ್ನಾಗಿದೆ.
ಹಾ. ಹಾ, ಸೂಪರ್ ಸರ್. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಬಗ್ಗೆ ನೀವು ಹೇಳಿದ್ರಿ ನಮ್ ಲೋನ್ ಡಾಕ್ಟರ್ ಗಳಿಂದ. ಸೊ ನಿಮ್ ಲೋನ್ ಡಾಕ್ಟರ್ ಬಗ್ಗೆ ಜನರು ಏನಂತ ಹೇಳಿದ್ರೆ ಸರ್, ಅದನ್ನ ಸ್ವಲ್ಪ ತಿಳಿಸ್ಕೊಡಿ, ಗೊತ್ತಾಗುತ್ತೆ.
ಅಲ್ಲ, ಜನರಂತೂ ಇವಾಗ ನಾವು ಸೆಂಟ್ರಲ್ ಬರುವಂತ ಎಲ್ಲ ಮೀಡಿಯೇಟರ್ ಅನ್ನು ಕಟ್ ಮಾಡ್ತಾ ಇದೀವಿ.
ಹೌದು.
ನಾವು ಮಾಡ್ಕೊಡುವ ಡಾಕ್ಯುಮೆಂಟೇಶನ್ಸ್ ಆಗಿರ್ಬೋದು, ನಾವು ಮಾಡೋ ಪ್ರೊಸೆಸ್ ಆಗಿರ್ಬೋದು, ಇದರಿಂದ ಯಾವುದೇ ಏಜೆಂಟ್ ಯಾರು ಬೇಕಾಗಲ್ಲ.
ಓಕೆ.
ಸೊ ನೇರವಾಗಿ ಫಲಾನುಭವಿ ಇರ್ತಾರೆ, ಬ- ಸರ್ಕಾರ ಇರುತ್ತೆ. ಎರಡು ಸೆಂಟ್ರಲ್ ಬೇರೆ ಯಾರು ಬರ- ಬರೋದಿಲ್ಲ.
ಓಕೆ.
ಸೊ ಅದಕ್ಕೋಸ್ಕರ ಇವಾಗ ನಾವು ಮಾರ್ಕೆಟ್ ಅಲ್ಲಿ ಒಂದು ಒಂದು ನೂರು ಜನರನ್ನ ಎಂಪ್ಲಾಯ್ಮೆಂಟ್ ಕೊಡ್ಬೇಕಂತ ನಾವು ಅನ್ಕೊಂಡಿದ್ವಿ.
Okay.
So ಅದಕ್ಕೆ ಯಾರಾದ್ರೂ ಇಚ್ಛೆ ಇರುವ ಹುಡುಗರು, ಅವ್ರು P U C pass above ಆಗಿದ್ರೆ ನಮ್ ಜೊತೆ ಕೆಲಸ ಮಾಡ್ಬೋದು.
ಯಾವ ತರ ಕೆಲಸ ಮಾಡ್ಬೋದು ಸರ್ ಅವರು?
ಏನೂ ಇಲ್ಲ, ಜನರು ಅರ್ಜಿ ಹಾಕ್ಸ್ಬೇಕು.
ಓಕೆ.
ಈ ಸ್ಕೀಮ್ ಬಗ್ಗೆ ಅವ್ರ ಜನರಿಗೆ ಮಾಹಿತಿ ತಿಳಿಸ್ಬೇಕು ಲೋಕಲ್ ಲೆವೆಲ್ ಅಲ್ಲಿ, ಅವ್ರ ಅವರ ಊರಲ್ಲಿ.
ಓಕೆ.
ಅದಕ್ಕೆ ಅದರ ಪೋಸ್ಟ್ ಹೆಸರು ನಾವು ಇಟ್ಟಿದೀವಿ ಸಬ್ಸಿಡಿ ಮಿತ್ರ ಅಂತ.
ಸಬ್ಸಿಡಿ ಮಿತ್ರ.
ಸಬ್ಸಿಡಿ ಮಿತ್ರ.
ಓಕೆ.
ಸೊ ಲೋಕಲ್ ಲೆವೆಲ್ ಅವ್ರು ನಾವು ಹೇಳಿದೆಲ್ಲ ಪ್ರತಿಯೊಂದು ಸರ್ವಿಸ್ ಕೊಡ್ಬೇಕು.
ಸರ್ವಿಸ್ ಕೊಡ್ಬೇಕು ಅವ್ರಿಗೆ.
ಹ್ಮ್.
ಹಂಡ್ರೆಡ್ ಮೆಂಬರ್ಸ್ ಹುಡುಗರು ಬೇಕಾಗಿದೆ.
ಬೇಕಾಗಿದೆ ನಮ್ಗೆ. ಯಾರ ಇದ್ರೆ ನಮ್ಮ ನಮ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಓಕೆ ಸರ್, ಈಗ ಲೋನ್ ಡಾಕ್ಟರ್ ಅನ್ನೋ ವಿಚಾರದಲ್ಲಿ ಯಾವ ತರ ಸರ್, ಈಗ ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಯಾವ ತರ ಒಂದು ಪ್ರಶಂಸೆ ಇದು ಮಾಡಿದ್ರು ಸರ್ ಎಲ್ಲ ರೈತ ಬಿಸ್ನೆಸ್ ಮ್ಯಾನ್?
ಅಲ್ಲಲ್ಲ. ಈಗ ಜನರಿಗೆ ಆಕ್ಚುಲಿ ಇಲ್ಲಿವರೆಗೆ ಬೇರೆ ಜನ ಆ, ಸುಳ್ಳು ಮಾತಾಡಿ ಹೇಳಿ, ಸುಳ್ಳು ಹೇಳಿ ಮಧ್ಯವರ್ತಿಗಳು ಬಂದು ಭರವಸೆ ಮಾಡಿ ಅವೆಲ್ಲ ಆಗಿದ್ದಾವೆ.
ಮಧ್ಯವರ್ತಿಗಳು. ಹೌದು.
ಬಟ್ ಜೆನ್ಯೂನ್ ಆಗಿ ಪಾಯಿಂಟ್ ಪಾಯಿಂಟ್ ಮಾಡೋ ಯಾರು ಇಲ್ಲ ಇರ್ಲಿಲ್ಲ.
ಹೌದು.
ಸೊ ನಾವು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ ಕಡೆ ಮಾತಿಲ್ಲ, ಕೆಲಸ.
ಹೌದು.
ನಮ್ ಕಸ್ಟಮರ್ ಬಂದ ಪೇಪರ್ಲೆಸ್ ಕೆಲಸ.
ಪೇಪರ್ಲೆಸ್ ಕೆಲಸ.
ಮತ್ತೆ ನಾವೇನ್ ಮಾಡ್ತೀವಿ, ಸ್ಕ್ರೂಟಿನಿ ಮಾಡ್ತೀವಿ. ನಾವು ಮೂರ್ ಹಂತದ ಕೆಲಸ ಮಾಡ್ತೀವಿ. ಮೊದಲು ಫಲಾನುಭವಿ ಬಂದ್ಕೊಳ್ಳೇನೆ ನಾವು ಕಣ್ಣು ಮುಚ್ಬಿಟ್ಟು ಅವ್ರ ಅಪ್ಲಿಕೇಶನ್ ಸರ್ಕಾರ ಹಾಕಂಗಿಲ್ಲ.
ಹೌದು.
ನಾವು ನಮ್ಮ ಲೆವೆಲ್ ಅಲ್ಲಿ ಪ್ರತಿಯೊಂದು ಚೆಕ್ ಲಿಸ್ಟ್ ಪ್ರಕಾರ ಎಲ್ಲ ಓಕೆ ಮಾಡ್ಕೊಂಡ ನಂತರ ಆ ಪರ್ಸನ್ ಓಕೆ ಆಗಿಲ್ಲ, ಸಪೋಸ್ ಮಾಡ್ತಾ ಮಾಡ್ತಾ ಓಕೆ ಆಗಿಲ್ಲ ಅಂತಂದ್ರೆ ನಾವು ಹೇಳ್ಬಿಡ್ತೀವಿ, ಅವ್ನು ಕಟ್ ಮಾಡ್ಬಿಟ್ಟು, ಸರ್, ನಿಮ್ಮ ಮನೇಲಿ ನಿಮ್ಮ ವೈಫ್ ಹೆಸರು ಮಾಡೋಣ, ಮಗ ಹೆಸರು ಮಾಡೋಣ ಅಂತ. ಸೊ ಗೌರ್ಮೆಂಟ್ ಅಲ್ಲಿ ಮತ್ತೆ ಬ್ಯಾಂಕ್ ಅಲ್ಲಿ ಮಾಡೋ ರಿಜೆಕ್ಟ್ ಅನ್ನು ನಾವೇ ಮಾಡ್ತೀವಿ.
ನೀವೇ ಮಾಡಿ ಅವರಿಗೆ ಕ್ಲಿಯರ್ ಮಾಡಿಬಿಡ್ತಾರೆ.
ಚೇಂಜ್ ಮಾಡ್ತೀವಿ. ಹಾ, ಚೇಂಜ್ ಮಾಡ್ಬಿಟ್ಟು ಅಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಅವ್ರು ನೈಂಟಿ ಪರ್ಸೆಂಟ್ ರಿಜೆಕ್ಷನ್ ಕಡಿಮೆ ಆಗುತ್ತೆ.
ಓಕೆ.
ಸೊ ಅದು ಮಾಡ್ತೀವಿ. ಒಂದು ಪ್ರೀ ಅಪ್ಲಿಕೇಶನ್ ಟೆಸ್ಟ್ ಮಾಡಿ ಹಾಕ್ತೀವಿ. ಎರಡನೇದು ಅವ್ನ ಪ್ರೊಫೆಷನಲ್ ನಮ್ಮ ಟೀಮ್ ಇದೆ, ಪ್ರೊಫೆಷನಲ್ ಎಲ್ಲ ಟೀಮ್ ಬಂದಿರೋ ಫೈಲ್ ಯಾವ ರೀತಿ ಮಾಡ್ಬೇಕಂತ ಮಾಡ್ತಾರೆ, ಎಲ್ಲ ರೆಡಿ ಮಾಡಿ ಮಾಡ್ತೀವಿ.
ಓಕೆ.
ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲಿಗೆ ಕೈ ಬಿಡಂಗಿಲ್ಲ ನಾವು. ನಾವೇನ್ ಮಾಡ್ತೀವಿ, ಅರ್ಜಿ ಹಾಕಿದ ನಂತರ ಸರ್ಕಾರದಿಂದ ಎನ್ಕ್ವೈರಿ ಬರುತ್ತೆ, ನಮಗೆಲ್ಲ ಫಲಾನುಭವಿ ಬರುತ್ತೆ.
Okay.
ಸೊ ಅವ್ರು ನೋಡ್ಬಿಡ್ತಾರೆ, ಸರ್ ರಿಜೆಕ್ಟ್ ಆಗಿದೆ ಸರ್, ಏನ್ ಮಾಡ್ಲಿ ಗೊತ್ತಾಗ್ತಾ ಇಲ್ಲ ಅಂತಾರೆ.
ಹೌದು.
ಸೊ ಅಲ್ಲಿ ಕೂಡ ಆ ಆ ರಿಜೆಕ್ಷನ್ ಎದಕ್ಕೆ ಆಗಿದೆ ಅಂತ ನಮ್ಗೆ ಗೊತ್ತಾಗಿರುತ್ತೆ. ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಅದು ರಿಪ್ಲೈ ಕೊಟ್ಬಿಟ್ರೆ ಅವ್ರು ಸಬ್ಸಿಡಿ ಓಕೆ ಆಗಿ ಆ ಫೈಲ್ ಬ್ಯಾಂಕಿಗೆ ಬಂದ್ಬಿಡುತ್ತೆ. ಸೊ ನಾವು ಮೂರ್ ಲೆವೆಲ್ ಕೆಲಸ ಮಾಡೋದ್ರಿಂದ ಜನ ನಮಗೆ ತುಂಬಾ ಲೈಕ್ ಮಾಡ್ತಿದ್ದಾರೆ.
ಜನ ಏನ್ ಮಾಡ್ತಿದ್ದಾರೆ, ಜನರಿಗೆ ಬೇಕಾಗಿಲ್ಲ ಇದನ್ನು.
ಹೌದು.
ಅವ್ರು ಎಲ್ಲಿ ತಪ್ಪು ಮಾಡ್ತಿದ್ದಾರೆ, ಅವ್ರು ಯಾವ ರೀತಿ ಎಡುತ್ತಿದ್ದಾರೆ ಅಂತ ಯಾರು ಏನು ಹೇಳ್ತಾ ಇಲ್ಲ. ಸೊ ನಾವು ಟ್ರಾನ್ಸ್ಪರೆನ್ಸಿ ಇರೋದ್ರಿಂದ ಜನ ನಮ್ ಕಡೆ ತುಂಬಾ ಬರ್ತಿದ್ದಾರೆ.
ಹೌದು. ಅಲ್ವಾ?
ಹೌದು.
ಓಕೆ, ಸೂಪರ್ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಈಗ ತುಂಬಾ ಜನ ಎಲ್ಲ ಕರೆ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಇನ್ನೂ ನಿಮ್ಮ ಒಂದು ಲೋನ್ ಡಾಕ್ಟರ್ ಗಳಿಂದ, ನಿಮ್ ಟೀಮ್ ಕಡೆಯಿಂದ ಇನ್ನೂ ಚೆನ್ನಾಗಿ ಹೆಚ್ಚಾಗಿ ಎಫರ್ಟ್ ಹಾಕಿ ಸಪೋರ್ಟ್ ಮಾಡಿ ಸರ್ ಅವ್ರಿಗೆ.
ಯಾಕಂದ್ರೆ ತುಂಬಾ ಮಾಡ್ಲೇಬೇಕಾಗುತ್ತೆ. ಇದು ನಮ್ಮ ಕರ್ತವ್ಯ ಇದೆ, ನಮ್ಮ ಲಾಂಗ್ ಟರ್ಮ್ ವಿಷನ್ ಅದೇ ಇದೆ.
ಹೌದು.
ಸೊ ನಾವು ಲ- ನಮ್ಮಿಂದ ಲಕ್ಷಾಂತರ ಜನ, ಕೋಟಿ ಜನ ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗ್ಲಿ, ಅವ್ರ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅವ್ರ ಮತ್ತೆ ಲಕ್ಷಾಂತರ ಜನರಿಗೆ ಕೊಡ್ಲಿ ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಓಕೆ ಸರ್, thank you, ನಮಸ್ತೆ.
Thank you.